ನಮಸ್ತೆ, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ದಿನ ಧಾನ್ಯಗಳಲ್ಲಿ ಒಂದಾದಂತಹ ರಾಗಿ ಬಗ್ಗೆ ತಿಳ್ಕೊಳ್ಳೋಣ. ರಾಗಿಯ ಇನ್ನೊಂದು ಹೆಸರು ಫಿಂಗರ್ ಮಿಲೆಟ್ ಅಂತಲೂ ಕರೀತಾರೆ, ಹಾಗೆ ಸೈಂಟಿಫಿಕಲಿ ಎಲ್ಯೂಸೀನ್ ಕೊರಕಾನ ಅಂತಲೂ ಕರೀತಾರೆ. ರಾಗಿ ಹುಲ್ಲು ಜಾತಿಗೆ ಸೇರಿದಂತಹ ವಾರ್ಷಿಕ ಬೆಳೆ. ಇದು ಮೂಲತಃ ಇಥಿಯೋಪಿಯಾದ ಪ್ರಸ್ಥಭೂಮಿಗಳಲ್ಲಿ ಬೆಳೆಯುತ್ತಿದ್ದಂತಹ ಬೆಳೆ. ಈಗ ಆಫ್ರಿಕಾ ಮತ್ತು ಏಷ್ಯಾ ಖಂಡಗಳಲ್ಲಿ ತುಂಬ ಕಡೆ ರಾಗಿಯನ್ನು ಬೆಳೀತಾರೆ. ಹಾಗೆ ರಾಗಿಯನ್ನು ಒಣ ಪ್ರದೇಶಗಳಲ್ಲಿ ಜಾಸ್ತಿ ಬೆಳೀತಾರೆ ಅಂತ ಅಂದರೂ ಸಹ ಹಿಮಾಲಯ ಪರ್ವತದ ಮೇಲೆ ಸುಮಾರು 2300 ಮೀಟರ್ ಎತ್ತರ ಪ್ರದೇಶದಲ್ಲೂ ಕೂಡ ರಾಗಿಯನ್ನು ಬೆಳೀತಾರಂತೆ. ಹಾಗೆ ರಾಗಿಯನ್ನು ಶೇಂಗಾ, ತೊಗರಿ, ಕಡಲೆಗಳ ಜೊತೆಯಲ್ಲಿ ಮಿಶ್ರ ಬೆಳೆಯನ್ನಾಗಿ ಕೂಡ ಬೆಳೆಯುವ ಪದ್ಧತಿಯನ್ನು ಕೆಲವರು ಇಟ್ಟಿದ್ದಾರೆ. ಹಾಗೆ ರಾಗಿಯನ್ನು ದಕ್ಷಿಣ ಭಾರತದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ ಜಾಸ್ತಿ ಬೆಳೆಯುತ್ತಾರೆ ಅಂತ ಪ್ರೂವ್ ಆಗಿದೆ. ಭಾರತದ 58% ರಾಗಿಯನ್ನು ಬೆಳೆಯುತ್ತಿರೋದು ಕರ್ನಾಟಕ, ಇದು ಮೊದಲನೇ ಸ್ಥಾನದಲ್ಲಿದೆ. ಆಂಧ್ರ ಪ್ರದೇಶ, ತಮಿಳುನಾಡು, ಒರಿಸ್ಸಾ, ಮಹಾರಾಷ್ಟ್ರ, ಉತ್ತರಾಖಂಡ್, ಹಿಮಾಚಲ ಪ್ರದೇಶ್, ರಾಜಸ್ಥಾನ್ ಹಾಗೆ ಗೋವಾ ಕೂಡ ರಾಗಿಯನ್ನು ಬೆಳೆಯುವಂತಹ ಇತರ ರಾಜ್ಯಗಳಾಗಿವೆ. ಇತ್ತೀಚಿನ ದಿನಗಳಲ್ಲಿ ರಾಗಿಯಿಂದ ತಯಾರಾಗಿರುವಂತಹ ಖಾದ್ಯಗಳನ್ನು ಹೆಚ್ಚಾಗಿ ಸೇವನೆ ಮಾಡೋದು ಜಾಸ್ತಿ ಆಗಿದೆ. ಕಾರಣ, ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ. ಇದರಲ್ಲಿರುವಂತಹ ಪೋಷಕಾಂಶಗಳನ್ನು ತಿಳ್ಕೊಂಡ್ರೆ ನಿಮಗೆ ಅರ್ಥ ಆಗುತ್ತೆ ಎಷ್ಟು ನಮಗೆ ಪೋಷಕಾಂಶಗಳು ಈ ರಾಗಿಯಿಂದ ಸಿಗುತ್ತೆ ಅಂತ. 100 ಗ್ರಾಂ ರಾಗಿಯಲ್ಲಿ ಸುಮಾರು 340 ಕ್ಯಾಲರಿ ಶಕ್ತಿ, ಎನರ್ಜಿ ಸಿಗುತ್ತೆ. 88 ಗ್ರಾಂ ಕಾರ್ಬೋಹೈಡ್ರೇಟ್ ಇದೆ, 7.6 ಗ್ರಾಂ ಪ್ರೋಟೀನ್ ಇದೆ, 1.5 ಗ್ರಾಂ ಜಿಡ್ಡಿನಂಶ ಇದರಲ್ಲಿರುತ್ತೆ. ಹಾಗೆ ರಾಗಿಯಲ್ಲಿ ಕ್ಯಾಲ್ಶಿಯಂ ಮತ್ತು ಕಬ್ಬಿಣಾಂಶ ಕೂಡ ತುಂಬ ಪ್ರಮಾಣದಲ್ಲಿ ಇದೆ. ಥಯಾಮಿನ್, ರೈಬೋಫ್ಲೇವಿನ್, ನಿಯಾಸಿನ್ ಮುಂತಾದ ವಿಟಮಿನ್ಗಳು ಕೂಡ ರಾಗಿಯಲ್ಲಿ ಇದೆ. ಹಾಗೆ ಸಾಕಷ್ಟು ನಾರಿನಾಂಶ ಇದರಲ್ಲಿ ಇದೆ. ಈಗ ರಾಗಿಯಿಂದ ತಯಾರಾಗುವಂತಹ ಏನೆಲ್ಲ ಖಾದ್ಯಗಳಿದೆ, ಊಟ ತಿಂಡಿ ಏನೆಲ್ಲ ಮಾಡಬಹುದು ರಾಗಿಯಿಂದ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ರಾಗಿ ಮುದ್ದೆ. ಕರ್ನಾಟಕ ಅಂದರೆ ರಾಗಿ ಮುದ್ದೆಗೆ ತುಂಬಾ ಫೇಮಸ್ಸು. ಭಾರತದಲ್ಲೂ ಕೂಡ ಬೇರೆ ಕಡೆ ಜನಪ್ರಿಯ ಇದೆ ರಾಗಿ, ಆದರೆ ಕರ್ನಾಟಕದಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ. ಹಾಗೆ ಮುದ್ದೆ ಇದರಲ್ಲಿ ಫೇಮಸ್ ಅಂತ ಹೇಳಿದೆ. ತಮಿಳಿನಲ್ಲಿ ಮುದ್ದೆಯನ್ನು ಕಳಿ ಅಂತ ಕರೀತಾರೆ, ತೆಲುಗಿನಲ್ಲಿ ಸಂಕಟಿ ಅಂತ ಕರೀತಾರೆ. ಈ ಬಿಸಿ ಮುದ್ದೆಗೆ ತುಪ್ಪ ಹಾಕೊಂಡು ಬಿಸಿ ಬಿಸಿ ಸೊಪ್ಪಿನ ಸಾರಲ್ಲಿ ಅದ್ದಿಕೊಂಡು ನುಂಗ್ತಾ ಇದ್ದರೆ ತುಂಬಾ ರುಚಿಯಾಗಿರುತ್ತೆ ಅಂತ ಕನ್ನಡಿಗರು ಹೇಳೋದು. ಇನ್ನು ರಾಗಿಯಿಂದ ರಾಗಿ ದೋಸೆ ಮಾಡ್ತಾರೆ, ರಾಗಿಯಿಂದ ಅಂಬಲಿ ಮಾಡ್ತಾರೆ, ರಾಗಿ ಪುಟ್ಟು ಕೂಡ ತಯಾರು ಮಾಡ್ತಾರೆ, ರಾಗಿ ಹುರಿ ಹಿಟ್ಟು ಅನ್ನೋದನ್ನ ತಯಾರು ಮಾಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ರಾಗಿ ಸಂಡಿಗೆ ತುಂಬಾ ಫೇಮಸ್ಸು. ಹಾಗೆ ರಾಗಿಯಿಂದ ರಾಗಿ ಮದ್ಯವನ್ನು ಕೂಡ ತಯಾರು ಮಾಡ್ತಾರೆ. ಈ ಎಲ್ಲ ವಿಷಯಗಳು ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಾಂಬಾರ ಪದಾರ್ಥದ ಬಗ್ಗೆ ನಿಮ್ಮೆಲ್ರಿಗೂ ತಿಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಆ ವಿಡಿಯೋವನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ. ಇನ್ನೂ ತುಂಬ ಜನ ಅರಿಶಿಣದ ಬಗ್ಗೆ ಮಾಡಿರುವಂತಹ ವಿಡಿಯೋನ ನೋಡಿಲ್ಲ ಅಂತ ಅನಿಸುತ್ತೆ. ಸೊ ಅದಕ್ಕೆ ವ್ಯೂಸ್ ಕಡಿಮೆ ಇದೆ. ನೀವು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸೊ ಅವರು ನೋಡಲಿ, ಅವ್ರಿಗೂ ಅರ್ಥ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.